ನಮ್ಮ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಂತ ಏನು ಹೇಳ್ತೀವಿ ಒನ್ಆರ್ಗನೈನ್ ಅಂತ ಏನು ಹೇಳ್ತೀವಿ ಅವರಿಗಾಗಿ ಸುಮಾರು ತೊಂಬತ್ತೊಂದು ಸ್ಮಾಲ್ ಸ್ಮಾಲ್ ಸೆಕ್ಟರ್ಗಳಂದರೆ ಸಣ್ಣ ಸಣ್ಣ ಏನು ಕೆಲಸ ಕೈ ಕೆಲಸದ ಮೇಲೆ ಅವಲಂಬಿತರ್ತಕ್ಕಂಥ ಸಣ್ಣ ಸಣ್ಣ ಸಮಾಜ ಜನರಿದ್ದಾರೆ ಅವರಿಗೆ ಸುಮಾರು ತೊಂಬತ್ತೊಂದು ಸೆಕ್ಟರ್ಗಳು ಅಂತ ಜನರನ್ನ ಕೊಟ್ಟು ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಇಟ್ಟಿರ್ತಕ್ಕಂಥ ಜನರಿಗೆ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ವಿತರಣದ ಈ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡ್ತಾ ಇದ್ದೀವಿ ಇವತ್ತು ನಾವು ಬಾಗಲಕೋಟೆಗೆ ಬಂದಿದ್ದೀವಿ ಅದರಲ್ಲಿ ತನಿಖೆ ಆಗಿದೆ ಅದು ಸೊ ಯಾರು ಆಲ್ಮೋಸ್ಟ್ ಫೈನಲ್ ಅಂತ ನನಗೆ ನನಗೆ ಮಾಹಿತಿ ಇದೆ ಅದರ ಬಗ್ಗೆ ಸೊ ಯಾರು ತಪ್ಪಿಸ್ತಾರೆ ಧನ ಖಂಡಿತವಾಗಿ ಕಾನೂನು ಪ್ರಕಾರ ಏನು ಕ್ರಮ ಮುಕ್ತಗೊಳಿಸಿ ಸರ್ ಉಪರಾಷ್ಟ್ರಪತಿ ಜಗದೀಶ್ ಪಿಲ್ಕರ್ ಅವರು ರಾಜೀನಾಮೆ ಬಿಜೆಪಿ ಅವರು ಕೇಳಿ ಕೊಟ್ಟಿದ್ದಾರೆ ವಾಟ್ ಇಸ್ ದ ರೀಸನ್ ವೈ ಯು ವಾಸ್ ಫೋರ್ಸ್ಟ್ ರಿಸೈನ್ ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ ಅವರು ರಾಜ್ಯಸಭದಲ್ಲಿ ಅಪೋಸಿಷನ್ ಲೀಡರ್ ಹೇಳಿರ್ತಕ್ಕಂಥ ಮೂವ್ ಮಾಡಿರ್ತಕ್ಕಂಥ ಅಂತ ತಗಿರ್ತಕ್ಕಂಥ ಮಾಡಿದ್ದು ಹಂಗಾಗಿ ಎಲ್ಲರೂ ಒತ್ತಡ ಮಾಡಿ ಅವರಿಗೆ ಇವತ್ತು